ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಇವತ್ತಿನ ತರಗತಿ ಒಳಗೆ ಗಂಗಾವಳಿ ನದಿ ಅಥವಾ ಬೆಡ್ತಿ ನದಿ ವ್ಯವಸ್ಥೆ ಬಗ್ಗೆ ಸಂಪೂರ್ಣವಾಗಿ ಮ್ಯಾಪನ್ನು ಬೇಸಕ್ಕೆ ಇಟ್ಕೊಂಡು ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ ರೀ. ಮೊನ್ನೆ ನಾವು ಹಿಂದಿನ ತರಗತಿ ಒಳಗೆ ನೇತ್ರಾವತಿ ನದಿ ವ್ಯವಸ್ಥೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊತಾ ಬಂದ್ವಿ. ಈಗ ಇವತ್ತಿನ ತರಗತಿ ಒಳಗೆ ಗಂಗಾವಳಿ ನದಿ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿ ಈ ಗಂಗಾವಳಿ ನದಿ ಎಲ್ಲಿ ಉಗಮ ಹೋಗುತ್ತಂತ ತಿಳಿದುಕೊಳ್ಳೋಣ. ಇದು ಎಲ್ಲಿ ಉಗಮ ಹೋಗುತ್ತಾ? ಧಾರವಾಡದ ದಕ್ಷಿಣಕ್ಕೆ ಸೋಮೇಶ್ವರ ದೇವಸ್ಥಾನ ಬರುತ್ತಾ. ಆ ದೇವಸ್ಥಾನದ ಸಮೀಪ ಶಾಲ್ಮಾಲ್ ಎಂಬ ಹೆಸರಿನಿಂದ ಈ ನದಿ ಹುಟ್ಟುತ್ತಾ. ಧಾರವಾಡ ಜಿಲ್ಲೆಯೊಳಗೆ ಹುಟ್ಟಿದ ಏಕೈಕ ನದಿ ಇದು ಶಾಲ್ಮಾಲ್ ನದಿ ಸ್ನೇಹಿತರೆ. ಅಂದ್ರೆ ಎಲ್ಲಪ್ಪ ಅಂದ್ರೆ ಧಾರವಾಡದ KUD ಒಳಗೆ, ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ, ಅಲ್ಲಿ ಈ ನದಿ ಉಗಮವಾಗುತ್ತಾ. ಈ ನದಿಯ ಒಟ್ಟು ಉದ್ದ ಎಷ್ಟು? ಸುಮಾರು 152 ಕಿಲೋಮೀಟರ್ ಉದ್ದವನ್ನು ಈ ಗಂಗಾವಳಿ ನದಿ ಒಳಗೊಂಡೈತೆ ಸ್ನೇಹಿತರೆ. ಈ ನದಿ ಪ್ರಮುಖವಾಗಿ ಧಾರವಾಡ ಜಿಲ್ಲೆ ಆಗಿರ್ಬೋದು ಮತ್ತು ಉತ್ತರ ಕನ್ನಡ ಜಿಲ್ಲೆ ಒಳಗೆ ಹರಿದು ಕೊನೆಯದಾಗಿ ಗೋಕರ್ಣ ಸಮೀಪ ಅರಬ್ಬಿ ಸಮುದ್ರ ಸೇರುತ್ತಾ ಇದು. ಈ ಗಂಗಾವಳಿ ನದಿಯ ಒಟ್ಟು ಜಲಾನಯನ ಪ್ರದೇಶ ಎಷ್ಟಿದೆ ಅಂದರೆ 3574 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶ ಕಂಡುಬರ್ತಾ. ಎಷ್ಟಿದೆ? 3574 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಈ ಗಂಗಾವಳಿ ನದಿ ಒಳಗೊಂಡಿದೆ. ಇದೊಂದು ಅತ್ಯಂತ ಸುಂದರವಾದ ನದಿ ಇದು. ಈ ನದಿಗೆ ಪ್ರಮುಖವಾಗಿ ಬೆಡ್ತಿ ಆಗಿರ್ಬೋದು, ಶಾಲ್ಮಾಲ್ ಆಗಿರ್ಬೋದು ಮತ್ತು ಸೊಂದ ಎಂಬ ಪ್ರಮುಖ ಉಪನದಿಗಳು ಬಂದು ಸೇರ್ತಾವ. ಯಾವ ನದಿಗೆ? ಗಂಗಾವಳಿ ನದಿಗೆ ಬಂದು ಸೇರ್ತಾವ ಇವು. ಕೊನೆಯದಾಗಿ ಈ ನದಿ ಎಲ್ಲಿ ಅರಬ್ಬಿ ಸಮುದ್ರ ಸೇರುತ್ತಪ್ಪ ಅಂದ್ರೆ ಗೋಕರ್ಣ ಸಮೀಪ ಗಂಗಾ ದೇವಸ್ಥಾನ ಅಂತ ಬರ್ತಾ, ಅಲ್ಲಿ ಪಶ್ಚಿಮ ದಿಕ್ಕಿನೊಳಗೆ ಇದು ಅರಬ್ಬಿ ಸಮುದ್ರ ಸೇರುತ್ತ. ನೆಕ್ಸ್ಟ್ ಇಲ್ಲಿ ಸ್ನೇಹಿತರೆ, ಈ ಗಂಗಾವಳಿ ನದಿ ವ್ಯವಸ್ಥೆ ಬಗ್ಗೆ ಮ್ಯಾಪನ್ನು ಬೇಸಾಗಿಟ್ಕೊಂಡು ಮಾಹಿತಿ ತಿಳ್ಕೊತ ಹೋಗೋಣ. ಅಂದರೆ ಈ ನದಿ ವ್ಯವಸ್ಥೆ ಬಗ್ಗೆ ನಾವು ಈಸಿಯಾಗಿ ನೆನ್ಪಿಟ್ಕೋಬೋದು. ಇಲ್ಲಿ ಮೊದಲನೇದಾಗಿ ಇಲ್ಲಿ ಈ ನದಿ ಎಲ್ಲಿ ಉಗಮ ಹೋಗುತ್ತಂತ ತಿಳಿದುಕೊಳ್ಳೋಣ. ಮೇಲ್ಗಡೆ ತಿಳಿದುಕೊಂಡಿದ್ದೇವೆ, ಆದರೂ ಇನ್ನೊಮ್ಮೆ ತಿಳಿದುಕೊಳ್ಳೋಣ. ಎಲ್ಲಿ ಉಗಮ ಹೋಗುತ್ತಾ? ಧಾರವಾಡದ ಸೋಮೇಶ್ವರ ಕುಂಡದೊಳಗ ಶಾಲ್ಮಾಲ್ ಎಂಬ ಹೆಸರಿನಿಂದ ಈ ನದಿ ಉಗಮವಾಗುತ್ತಾ. ಯಾವ ಹೆಸರಿನಿಂದ? ಶಾಲ್ಮಾಲ್ ಎಂಬ ಹೆಸರಿನಿಂದ ಈ ನದಿ ಉಗಮವಾಗುತ್ತಾ. ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟಿದ ಏಕೈಕ ನದಿ ಯಾವುದಪ್ಪ ಅಂದ್ರೆ ಶಾಲ್ಮಾಲ್ ನದಿ. ವೆರಿ ವೆರಿ ಇಂಪಾರ್ಟೆಂಟ್, ಇದನ್ನ ನೆನ್ಪಿಟ್ಕೊಳ್ಳಿ ನೀವು. ನಂತರ ಈ ಶಾಲ್ಮಾಲ್ ನದಿ ಕಲಘಟಗಿಯನ್ನು ಪ್ರವೇಶ ಮಾಡುತ್ತಾ, ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕನ್ನು ಪ್ರವೇಶ ಮಾಡುತ್ತಾ. ಅಲ್ಲಿ ಇದಕ್ಕೆ ಎಡಭಾಗದಿಂದ ಒಂದು ಪ್ರಮುಖ ಉಪನದಿ ಬಂದು ಸೇರುತ್ತಾ. ಯಾವುದಾದ್ರಿ? ಬೆಡ್ತಿ ನದಿ ಸ್ನೇಹಿತರೆ. ಇದು ಪಶ್ಚಿಮ ಘಟ್ಟದೊಳಗೆ ಹುಟ್ಟುತ್ತಾ ಬೆಡ್ತಿ ನದಿ. ನಂತರ ಇದು ಕಲಘಟಗಿ ಸಮೀಪ ಶಾಲ್ಮಾಲ್ ನದಿ ಅಂತ ಸೇರುತ್ತಾ. ಈ ಬೆಡ್ತಿ ನದಿಗೆ ಧಾರವಾಡ ಜಿಲ್ಲೆಯೊಳಗೆ ಎರಡು ಪ್ರಮುಖ ಕೆರೆಗಳು ಕಂಡು ಬರ್ತಾವ್ರಿ. ಒಂದು ಉಣಕಲ್ ಕೆರೆ, ಇನ್ನೊಂದು ನೀರ್ಸಾಗರ್ ಕೆರೆ ಸ್ನೇಹಿತರೆ. ಈ ನೀರ್ಸಾಗರ್ ಕೆರೆ ಧಾರವಾಡದ ಕಲಘಟಗಿ ತಾಲೂಕಿನೊಳಗೆ ಕಂಡು ಬರ್ತಾ. ಆ ನೀರ್ಸಾಗರ್ ಕೆರೆ ಬಲಭಾಗದಿಂದ ಬಂದು ಸೇರುತ್ತೆ ಇದಕ್ಕೆ. ಇನ್ನು ಎಡಭಾಗದಿಂದ ಉಣಕಲ್ ಕೆರೆ ಬಂದು ಸೇರುತ್ತ. ಇದು ಹುಬ್ಬಳ್ಳಿಯ ಸಮೀಪ ಉಣಕಲ್ ಎಂಬ ಗ್ರಾಮದೊಳಗೆ ಈ ಕೆರೆ ಕಂಡು ಬರ್ತಾ. ಇದು ಬೆಡ್ತಿ ನದಿಗೆ ಬಂದು ಸೇರುತ್ತ. ಎಲ್ಲಿ ಸೇರುತ್ತೆ? ಕಲಘಟಗಿ ಸಮೀಪ ಅಂತ ಬಂದು ಸೇರ್ತವ್ರಿ ಇವು. ನಂತರ ಈ ಬೆಡ್ತಿ ನದಿ ಕಲಘಟಗಿ ಸಮೀಪ ಶಾಲ್ಮಾಲ್ ನದಿ ಅಂತ ಸೇರಿದಾಗ ಇದಕ್ಕೆ ಗಂಗಾವಳಿ ಅಥವಾ ಬೆಡ್ತಿ ನದಿ ಅಂತ ಕರೀತಾರ. ಏನಂತ ಕರೀತಾರ? ಗಂಗಾವಳಿ ಅಥವಾ ಬೆಡ್ತಿ ನದಿ ಅಂತ ಕರೀತಾರೆ.
ನಂತರ ಇದು ಉತ್ತರ ಕನ್ನಡ ಜಿಲ್ಲೆಯನ್ನು ಪ್ರವೇಶ ಮಾಡುತ್ತಾ. ಅಲ್ಲಿ ಇದಕ್ಕೊಂದು ಪ್ರಮುಖ ಫಾಲ್ಸ್ ಕೂಡ ನಿರ್ಮಾಣವಾಗುತ್ತಾ. ಯಾವ್ದ್ರಿ? ಪ್ರಸಿದ್ಧ ಮಾಗೋಡು ಫಾಲ್ಸ್ ಸ್ನೇಹಿತರೆ. ಯಾವುದು? ಮಾಗೋಡು ಫಾಲ್ಸ್ ಗಂಗಾವಳಿ ಅಥವಾ ಬೆಡ್ತಿ ನದಿಯಿಂದ ಉಗಮವಾಗಿದೆ. ನೆಕ್ಸ್ಟ್ ಈ ಗಂಗಾವಳಿ ಅಥವಾ ಬೆಡ್ತಿ ನದಿಗೆ ಎಡಭಾಗದಿಂದ ಇನ್ನೊಂದೊಂದು ಪ್ರಮುಖ ಉಪನದಿ ಬಂದು ಸೇರುತ್ತಾ. ಅದ್ಯಾವ್ದ್ರಿ? ಸೊಂಡಾ ನದಿ ಸ್ನೇಹಿತರೆ. ಎಲ್ಲಿ? ಗೋಕರ್ಣ ಸಮೀಪ ಬಂದು ಸೇರುತ್ತೆ ಇದು. ಯಾವುದು? ಸೊಂಡಾ ನದಿ. ಈ ಸೊಂಡಾ ನದಿಗೆ ಒಂದು ಪ್ರಮುಖ ಫಾಲ್ಸ್ ಕೂಡ ನಿರ್ಮಾಣವಾಗಿದೆ ರೀ ಉತ್ತರ ಕನ್ನಡ ಜಿಲ್ಲೆ ಒಳಗೆ. ಅದ್ಯಾವುದು? ಶಿವಗಂಗಾ ಫಾಲ್ಸ್. ಯಾವುದು? ಶಿವಗಂಗಾ ಫಾಲ್ಸ್. ಈ ಫಾಲ್ಸ್ ಬಗ್ಗೆ ನೆಕ್ಸ್ಟ್ ಸ್ಲೈಡ್ ಒಳಗಿದೆ, ಅಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಂತರ ಕೊನೆಯದಾಗಿದ್ದು ಗೋಕರ್ಣ ಸಮೀಪ ಅರಬ್ಬಿ ಸಮುದ್ರನ ಸೇರುತ್ತ. ಗಂಗಾ ದೇವಸ್ಥಾನದೊಳಗೆ ಅರಬ್ಬಿ ಸಮುದ್ರನ ಈ ಗಂಗಾವಳಿ ಅಥವಾ ಬೆಡ್ತಿ ನದಿ ಸೇರುತ್ತ. ನೆಕ್ಸ್ಟ್ ಇಲ್ಲಿ ನಾವು ಬೆಡ್ತಿ ನದಿಯ ಮೇಲೆ ಕಂಡುಬರುವ ಪ್ರಮುಖ ಪಟ್ಟಣಗಳು ಯಾವಪ್ಪ ಅಂದ್ರೆ ಗೋಕರ್ಣ ಆಗಿರ್ಬೋದು, ಅಂಕೋಲ ಆಗಿರ್ಬೋದು ಮತ್ತು ಕಲಘಟಗಿ. ಇವು ಈ ನದಿ ವ್ಯವಸ್ಥೆ ಮೇಲೆ ಕಂಡುಬರ್ತಾವ. ನೆಕ್ಸ್ಟ್ ಇಲ್ಲಿ ನಾವು ಈ ಗಂಗಾವಳಿ ನದಿ ವ್ಯವಸ್ಥೆ ಮೇಲೆ ಕಂಡುಬರುವ ಜಲಪಾತಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ಬಿಡೋಣ. ಮೊದಲನೇದಾಗಿ ಒಂದು ಕಂಡುಬರುವ ಪ್ರಸಿದ್ಧ ಜಲಪಾತ ಯಾವ್ದ್ರಿ? ಮಾಗೋಡು ಜಲಪಾತ. ಈ ಜಲಪಾತ ಎಲ್ಲಿ ನಿರ್ಮಾಣವಾಗಿದೆ? ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರದ ಪಟ್ಟಣದಿಂದ ಸುಮಾರು 16 ಕಿಲೋಮೀಟರ್ ದೂರದೊಳಗೆ ಮತ್ತು ಸಿರಸಿಯಿಂದ 58 ಕಿಲೋಮೀಟರ್ ದೂರದೊಳಗೆ ಈ ಜಲಪಾತ ಕಂಡು ಬರುತ್ತೆ. ಹಾಗಾದರೆ ಈ ಜಲಪಾತ ಸರಿಸುಮಾರು 200 ಮೀಟರ್ ಎತ್ತರದಿಂದ ಮೇಲಿಂದ ಕೆಳಗೆ ನೀರು ಧುಮುಕುತ್ತಾ ಇಲ್ಲಿ. ಎಷ್ಟು? 200 ಮೀಟರ್ ಎತ್ತರದಿಂದ ಮೇಲಿಂದ ಕೆಳಗೆ ನೀರು ಧುಮುಕುತ್ತಾ ಇಲ್ಲಿ. ನೆಕ್ಸ್ಟ್ ಇನ್ನೊಂದು ಪ್ರಮುಖ ಜಲಪಾತ ಯಾವ್ದ್ರಿ? ಶಿವಗಂಗಾ ಜಲಪಾತ. ಇದೆಲ್ಲಿ ಕಂಡು ಬರುತ್ತಾ? ಇದು ಸಿರ್ಸಿಯ ಪಟ್ಟಣದಿಂದ ಸುಮಾರು 22 ಕಿಲೋಮೀಟರ್ ದೂರದೊಳಗೆ ಕಂಡು ಬರ್ತಾ. ಎಲ್ಲಿ ಕಂಡು ಬರ್ತಾ? ಸಿರ್ಸಿಯ ಸಮೀಪ ಸುಮಾರು 22 ಕಿಲೋಮೀಟರ್ ದೂರದೊಳಗೆ ಈ ಜಲಪಾತ ಕಂಡು ಬರ್ತಾ. ಈ ಜಲಪಾತ ಪ್ರಮುಖವಾಗಿ ಗಂಗಾವಳಿ ನದಿಯ ಒಂದು ಪ್ರಮುಖ ಉಪನದಿಯಾದ ಸೊಂಡಾ ನದಿಯಿಂದ ಉಗಮವಾಗೈತೆ ಸ್ನೇಹಿತರೆ. ಶಿವಗಂಗೆ ಜಲಪಾತ ಸರಿಸುಮಾರು 74 ಮೀಟರ್ ಎತ್ತರದಿಂದ ಮೇಲಿಂದ ಕೆಳಗೆ ನೀರು ಧುಮುಕುತ್ತಾ ಇಲ್ಲಿ. ಎಷ್ಟು? 74 ಮೀಟರ್ ಎತ್ತರದಿಂದ ಮೇಲಿಂದ ಕೆಳಗೆ ನೀರು ಧುಮುಕುತ್ತಾ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಈ ವಿಡಿಯೋದ ಏನಾದರೂ PDF ಬೇಕಾಗಿತ್ತಪ್ಪ ಅಂದ್ರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗೆ ನಮ್ಮ Telegram channel link share ಮಾಡಿರ್ತಾರೆ, ಅದಕ್ಕೆ Join ಆಗಿ ಪ್ರತಿಯೊಂದು ವಿಡಿಯೋದ PDFನ್ನು ನೀವು ಅಲ್ಲಿ ಪಡೆದುಕೊಳ್ಬೋದು.